ದೇಶಾದ್ಯಂತ 2024ರ ಲೋಕಸಭಾ ಚುನಾವಣೆ ಕಾವೇರಿದ್ದು, ಮತದಾರರು ಜಾಗೃತರಾಗಿ ಶೋಷಿತ ವರ್ಗದವರಿಗೆ, ಬಡವರಿಗೆ ಸಾಮಾಜಿಕ ನ್ಯಾಯ ಸಿಗುವ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಎಂದು ಡಾಕ್ಟರ್ BR Ambedkar ಪ್ರತಿಷ್ಠಾನದ ಅಧ್ಯಕ್ಷರಾದ ಎಂ.ಮುನಿ ನಾರಾಯಣ್ ಕರೆ ನೀಡಿದರು. ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ.ಕೆ. ಸುರೇಶ್ ರವರು 10 ವರ್ಷಗಳಲ್ಲಿ ಹಲವಾರು ಜನಪರ ಕೆಲಸ ಮಾಡಿ ಮೆಚ್ಚುಗೆ ಪಡೆದಿದ್ದಾರೆ. ಕಾರ್ಯಕರ್ತರು ಅವರ ಕಾರ್ಯದ ಕೈಪಿಡಿ ಜನರಿಗೆ ತಲುಪುವಂತಾಗಬೇಕು. ಮತದಾರರಿಗೆ ಕಾಂಗ್ರೆಸ್ ಪಂಚ ಯೋಜನೆಗಳ ಅರಿವು ಮೂಡಿಸಬೇಕು. ಅಭಿವೃದ್ಧಿ ಪರವಾಗಿರುವ ಕಾಂಗ್ರೆಸ್ ಕೈ ಅಭ್ಯರ್ಥಿ ಡಿ.ಕೆ. ಸುರೇಶ್ ರವರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಜಯಶಾಲಿಯಾಗಲಿದ್ದಾರೆ ಎಂದು ಎಂ.ಮುನಿ ನಾರಾಯಣ್ ಶುಭ ಹಾರೈಸಿದರು.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ವ್ಯಾಪ್ತಿಗೆ ನಾವು ಹೇಳುವ ಇಷ್ಟಪಡೋದೇನೆಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ಇಡೀ ರಾಜ್ಯದಲ್ಲೇ ಸಹ ಮಾದರಿ ಲೋಕಸಭಾ ಕ್ಷೇತ್ರ ಅಂದರೆ ಅದು ಬೆಂಗಳೂರು ಗ್ರಾಮಾಂತರ. ಉದಾಹರಣೆಗೆ 10 ವರ್ಷ 8 ತಿಂಗಳ ಕಾಲ ಡಿ.ಕೆ. ಸುರೇಶ್ ಅವರು ತಮ್ಮ ಕ್ಷೇತ್ರದ ವ್ಯಾಪ್ತಿಗೆ ಬರುವಂಥ ಪ್ರತಿ ಹಳ್ಳಿ ಹಳ್ಳಿಗೂ ಸಹ ಚಿರಪರಿಚಿತರಾಗಿದ್ದಾರೆ ಇವತ್ತಿನ ದಿವಸ. ಜೊತೆಯಲ್ಲಿ ಅವರು ಕೆಲಸನೂ ಸಹ ಅದೇ ರೀತಿ ಕೆಲಸ ಮಾಡಿದ್ದಾರೆ. ಉದಾಹರಣೆಗೆ ನಾವು ತಗೊಬೇಕಂದ್ರೆ, ಈ ಕಳೆದ 5 ವರ್ಷದಲ್ಲಿ ಪಾರ್ಲಿಮೆಂಟಲ್ಲಿ 392 ಪ್ರಶ್ನೆಗಳನ್ನ ಕೇಳಿರೋವಂಥ ಏಕೈಕ ಸಂಸದ ಅಂದರೆ ಅದು ಡಿ.ಕೆ. ಸುರೇಶ್ ಅವರು. ಜೊತೆಯಲ್ಲಿ ಏನು ಅದನ್ನು ಅನುದಾನ ಸಿಗುತ್ತೆ, ಅತಿ ಹೆಚ್ಚಿನ ಅನುದಾನನ ತಗೊಂಬಂದು ಇಡೀ ದೇಶದ 543 MPಗಳಲ್ಲಿ ಡಿ.ಕೆ. ಸುರೇಶ್ ಅವರು ಮಾತ್ರನೇ ಅತಿ ಹೆಚ್ಚಿನ ಅನುದಾನನ ತಂದು ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಿರೋದು ಅಂತ ನಾವು ಧೈರ್ಯವಾಗಿ ಹೇಳುವಂಥ ಸಮಯ ಇವತ್ತಿನ ದಿವಸ ಬಂದಿದೆ. ಪ್ರತಿ ಮತದಾರರಲ್ಲಿ ವಿನಂತಿ ಮಾಡ್ಕೊಳೋದಿಷ್ಟೇ, ಕೆಲಸ ಮಾಡುವಂಥ ವ್ಯಕ್ತಿ ನಮ್ಮ ಕ್ಷೇತ್ರದಲ್ಲಿ ಇರೋದ್ರಿಂದ ಅವ್ರನ್ನ ಉಳಿಸ್ಕೊಳೋವಂಥ ಕೆಲಸನೂ ನಾವು ಮಾಡಬೇಕಾಗುತ್ತೆ ಇವತ್ತು. ಕಾರಣ ನೀವು ಉದಾಹರಣೆಗೆ ನಿಮ್ಗೆ ನಾವು ಕೊಡ್ತೀವಿ, ಕನಕಪುರ ಮುಖ್ಯ ರಸ್ತೆ ಇರ್ಬೋದು, ಮತ್ತು ಆನೇಕಲ್ ಮುಖ್ಯ ರಸ್ತೆ ಇರ್ಬೋದು, ಆದರೆ ಮತ್ತು ಮೈಸೂರು ಮುಖ್ಯ ರಸ್ತೆ ಇರ್ಬೋದು. ಈ ಮೂರು ಮುಖ್ಯ ರಸ್ತೆಗಳು ಅಭಿವೃದ್ಧಿ ಕಾರಣ ಮೂಲ ಕಾರಣ ಅಂದರೆ ಅದು ಡಿ.ಕೆ. ಸುರೇಶ್ ಅವರು. ಜೊತೆಯಲ್ಲಿ ಕನಕಪುರ ವ್ಯಾಪ್ತಿಲಿರ್ಬೋದು, ರಾಮನಗರ ವ್ಯಾಪ್ತಿಲಿರ್ಬೋದು, ಆನೇಕಲ್ ವ್ಯಾಪ್ತಿಲಿರ್ಬೋದು, ಏನು ಕೆರೆಗಳ ಅಭಿವೃದ್ಧಿ ಮಾಡಿ ಕೆರೆಗಳಿಗೆ ನೀರು ತುಂಬಿಸಿ ಅಂತರ್ಜಲ ಹೆಚ್ಚಾಗೋ ರೀತಿಯಲ್ಲೂ ಸಹ ಡಿ.ಕೆ. ಸುರೇಶ್ ಅವರು ಪ್ರಥಮ ಬಾರಿಗೆ ಕೆರೆಗೆ ನೀರು ತುಂಬುವಂಥ ಕೆಲಸನೂ ಸಹ ಅವರು ರಾಜ್ಯದಲ್ಲಿ ಮಾಡಿದಂಥ ವ್ಯಕ್ತಿ. ಮತ್ತು ಕುಡಿಯುವ ನೀರಿನ ಘಟಕ ಕುಡಿಯುವ ನೀರಿನ ಘಟಕ ಯಥೇಚ್ಛವಾಗಿ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಏನೇನು ಪ್ರತಿ ಹಳ್ಳಿಲೂ ಸಹ ಒಂದೊಂದು ಕುಡಿಯುವ ನೀರಿನ ಘಟಕನ ಸ್ಥಾಪನೆ ಮಾಡಿ ಶುದ್ಧವಾದಂಥ ಕುಡಿಯೋ ನೀರನ್ನು ವ್ಯವಸ್ಥೆ ಮಾಡಿದಂಥ ವ್ಯಕ್ತಿ ಅಂದರೆ ಅದು ಡಿ.ಕೆ. ಸುರೇಶ್ ಅವರು. ಗ್ರಾಮಾಂತರದಲ್ಲಿರ್ಬೋದು, ನಗರ ಪ್ರದೇಶ, ನಗರ ಮತ್ತು ಗ್ರಾಮಾಂತರ ಎರಡೂ ಸೇರಿಕೊಂಡಿರೋದ್ರಿಂದ ನಮಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ, ಇದು ಹಿಂದೆ ಕನಕಪುರ ಲೋಕಸಭಾ ಕ್ಷೇತ್ರ ಆಗಿತ್ತು, ಇವತ್ತಿನ ದಿವಸ ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಆದಮೇಲೆ ಸತತವಾಗಿ ಮೂರು ಸಾರಿ ಡಿ.ಕೆ. ಸುರೇಶ್ ಅವರು ತಮ್ಮ ಜವಾಬ್ದಾರಿ ಏನಿದೆ ಆ ಜವಾಬ್ದಾರಿನ ಅರಿತು ನಮ್ಮ ರಾಜ್ಯಕ್ಕೆ ಬೇಕಾದಂಥ ಸವಲತ್ತುಗಳು ತಗೊಂಬರೋದ್ರಲ್ಲಿ ಪ್ರಪ್ರಥಮವಾಗಿ ಅವ್ರನ್ನೇ ನಾವು ಕಾಣ್ತಾ ಇರೋದು. ಆದ್ದರಿಂದ ಮತದಾರರುಗಳು ಯಾರೇ ಏನೇ ಹೇಳ್ಬೋದು, ಆಗಿದೆ ಹೀಗಿದೆ ಯಾವುದೂ ಸಹ ಸರಿ ಇಲ್ಲ. ಯಾತಕ್ಕೆ ಅಂದರೆ ಡಿ.ಕೆ. ಸುರೇಶ್ ಅವರು ಶ್ರಮಪಟ್ಟು ಇವತ್ತಿನ ದಿವಸ ಅಭಿವೃದ್ಧಿ ಕಾಣಿಸಿಲ್ಲ ಅಂದಿದ್ರೆ ನಮ್ಮ ಕ್ಷೇತ್ರದಲ್ಲಿ ಇನ್ನು 10 ವರ್ಷ ಆದರೂ ಅಭಿವೃದ್ಧಿ ಆಗ್ತಾ ಇರಲಿಲ್ಲ. ಅವ್ರಿಗೆ ಜವಾಬ್ದಾರಿ ತಗೊಂಡು, ತನ್ನದೇ ಆದಂಥ ಜವಾಬ್ದಾರಿ ತಗೊಂಡು ಕಳೆದ 5 ವರ್ಷಗಳಲ್ಲಿ ಒಬ್ಬೇ ಒಬ್ಬ MP ಸಹ ರಾಜ್ಯದ ಬಗ್ಗೆ ಮಾತನಾಡಿಲ್ಲ. ಆದರೆ ರಾಜ್ಯದ ಅಭಿವೃದ್ಧಿ ಬಗ್ಗೆ, ರಾಜ್ಯಕ್ಕೆ ಬರಬೇಕಾದಂಥ ಅನುದಾನದ ಬಗ್ಗೆ ಎದೆ ತಟ್ಟಿ ಹೇಳಬೇಕಂದ್ರೆ ಡಿ.ಕೆ. ಸುರೇಶ್ ಅವರು ಸಹ ವ್ಯವಸ್ಥಿತವಾಗಿ ಮಾತನಾಡಿದ್ದಾರೆ. ಅದನ್ನು ಪ್ರಧಾನಮಂತ್ರಿಗಳೇ ಹೇಳುವಂಥ ಮಟ್ಟದಲ್ಲಿ ಮಾತಾಡಿದ್ದಾರೆ. ಅದನ್ನು ಪ್ರಧಾನಮಂತ್ರಿಗಳು ಇದು ಭಾರತ ದೇಶನ ಎರಡು ಭಾಗ ಮಾಡೋಕ್ಕೆ ಹೊರಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಾವು ಎರಡು ಭಾಗ ಮಾಡಿ ಅಂತ ಡಿ.ಕೆ. ಸುರೇಶ್ ಅವರು ಹೇಳಿಲ್ಲ. ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ಅನುದಾನ ನೀವು ಕೊಟ್ಟಿಲ್ಲ ಅಂದರೆ ನಾವು ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು. ಜೊತೆಯಲ್ಲಿ ಸಹ ರಾಜ್ಯದ ಮುಖ್ಯಮಂತ್ರಿಗಳು ತಮ್ಮ ಸಹೋದ್ಯೋಗಿಗಳಾದ 136 ಜನ MLAಗಳನ್ನ ಕರ್ಕೊಂಡು ದೆಹಲಿಲಿ ಹೋಗಿ ಹೋರಾಟ ಮಾಡಿದ್ದು, ಪ್ರಥಮವಾಗಿ ಹೋರಾಟ ಮಾಡಿದ್ದು, ಇದು ದೇಶ ಕಂಡಂತಹ ಹೋರಾಟ. ನಮ್ಮ ಅನುದಾನ ನಮಗೆ ಕೊಡೋಕೆ ನಿಮಗೆ ಕಷ್ಟ? ಗುಜರಾತಲ್ಲಿ 61,000 ಕೋಟಿ ನೀವು ಕಲೆಕ್ಷನ್ ಮಾಡ್ತಾ ಇದ್ದೀರಾ, ಅದೇ ನೀವು ಅಭಿವೃದ್ಧಿಗೆ 5 ಲಕ್ಷ ಕೋಟಿ ಕೊಡ್ತಾ ಇದ್ದೀರಾ. ಉತ್ತರ ಪ್ರದೇಶದಲ್ಲಿ ಕಡಿಮೆ ಕಲೆಕ್ಷನ್ ಮಾಡ್ತಾ ಇದ್ದೀರಾ, 2,70,000 ಕೋಟಿ ನೀವು ಅನುದಾನ ಕೊಡ್ತಾ ಇದ್ದೀರಾ. ಅದೇ ಕರ್ನಾಟಕದಲ್ಲಿ ಕೇಂದ್ರ ಸರ್ಕಾರಕ್ಕೆ 4.5 ಲಕ್ಷ ಕೋಟಿ ಹೋದರೂ ಸಹ ನಮಗೆ ಕೊಡ್ತಾ ಇರೋದು ನೀವು 50,000 ಕೋಟಿ ಮಾತ್ರ ಕೊಡ್ತಾ ಇದ್ದೀರಾ. ಇದೇ ಪ್ರಧಾನಮಂತ್ರಿಗಳು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ 32% ಕೊಡುವಂತಹ ಅನುದಾನ ನಮ್ಗೆ ಸಾಕಾಗಲ್ಲ GSTಯಿಂದ, ಅದರಿಂದ ನಮಗೆ ನಾವೆಷ್ಟು ಕಲೆಕ್ಷನ್ ಕೊಡದೆ ಅಷ್ಟು ನಮ್ಗೆ ವಾಪಸ್ ಕೊಟ್ಬಿಡಿ, ಇಲ್ಲಾಂದರೆ ನಾವು ಅಭಿವೃದ್ಧಿ ಮಾಡೋಕ್ಕೆ ಕೊಡೋದಿಲ್ಲ ಅಂತ ಹೇಳಿದಾಗ ಮನಮೋಹನ್ ಸಿಂಗ್ ಅವರು ವಿಶೇಷವಾದಂಥ ಸಮಿತಿ ರಚನೆ ಮಾಡಿ ಈ 32%ಯಿಂದ 42%ಗೆ ತಂದಿದ್ದರು. ಅನುದಾನ ಕೊಡಬೇಕು, ಯಾವ ರಾಜ್ಯದಲ್ಲಿ ನಾವು ತೆರಿಗೆ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ತಗೊಳ್ತೀವೋ ಅದರಲ್ಲಿ 42%ನ ರಾಜ್ಯಕ್ಕೆ ಕೊಟ್ಟು ಮಿಕ್ಕಿದ್ದಂಥ ತೆರಿಗೆ ಹಣನ ಎಲ್ಲೆಲ್ಲಿ ಅಭಿವೃದ್ಧಿ ಕಡಿಮೆ ಇದೆ ಅಂಥ ರಾಜ್ಯಗಳಿಗೆ ಅನುದಾನ ಕೊಡಿ ಅಂತ ಹೇಳ್ಬಿಟ್ಟು ಮಾಡಿರೋ ಆಕ್ಟ್ ಅದು. ಆದರೆ ಕೇಂದ್ರ ಸರ್ಕಾರ ನಮಗೆ 100ಕ್ಕೆ 100% ಮಲತಾಯಿ ಧೋರಣೆ ಸಹ ಅನುಸರಿಸ್ತಾ ಇದೆ. ಇದಕ್ಕೆಲ್ಲ ನಾವು ಉತ್ತರ ಕೊಡಬೇಕಾದಂದರೆ ಇವತ್ತಿನ ದಿವಸ ಏನು 26ನೇ ತಾರೀಕು ಮೊದಲ ಬಾರಿಗೆ 14 ಕ್ಷೇತ್ರಗಳಿಗೆ ಕಾಂಗ್ರೆಸ್ ಚುನಾವಣೆ ಆಗ್ತಾ ಇದೆ. ದೇಶದ ರಾಜ್ಯದ ಪ್ರತಿಯೊಬ್ಬರೂ ಸಹ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಸಹ ಇವತ್ತಿನ ದಿವಸ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷನ ಬೆಂಬಲ ಮಾಡುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಕಾರಣ, ಮೊನ್ನೆ ಕುಮಾರಸ್ವಾಮಿ ಅವರೊಂದು ಮಾತು ಹೇಳಿದ್ದಾರೆ, 2000 ಮತ್ತು ಬಸ್ ಫ್ರೀ ಮತ್ತು ರೇಷನ್ ಫ್ರೀ ಕೊಟ್ಟಾದ್ಮೇಲೆ ನಮ್ಮ ಮನೆ ಹೆಣ್ಮಕ್ಳು ತಾಯಂದಿರು ದಾರಿ ತಪ್ಪಿಟ್ಟಿದ್ದಾರೆ ಅಂತಿದ್ದಾರೆ. ಇದ್ರ ಉದ್ದೇಶ ಏನು? ಇದೇ ಕೇಂದ್ರ ಸರ್ಕಾರ 25 ಜನ ಏನು ಕಾರ್ಪೊರೇಟ್ ಕಂಪ್ನಿಗಳಿದ್ದೋ ಅವ್ರಿಗೆ 2.5 ಲಕ್ಷ ಕೋಟಿ ಮನ್ನಾ ಮಾಡಿದಾಗ ಇದೇ ಕುಮಾರಸ್ವಾಮಿ ಅವರು, ಇದೇ ದೇವೇಗೌಡರು ಯಾಕೆ ಮಾತನಾಡಲಿಲ್ಲ? ಇಡೀ ದೇಶದಲ್ಲಿರೋಂಥ ರೈತರುಗಳು ಏನಿದೆ, ರೈತರಿಗೆ 2 ಲಕ್ಷ ಕೋಟಿ ಕೊಟ್ಬಿಟ್ರೆ ಇಡೀ ಸಾಲ ಮನ್ನಾ ಆಗ್ಬಿಡ್ತಾ ಇತ್ತು. ಆದರೆ 2.5 ಲಕ್ಷ ಕೋಟಿ ನೀವು ಮನ್ನಾ ಮಾಡಿದಿರಲ್ಲ, ಯಾರಿಗಾಗಿ ಮನ್ನಾ ಮಾಡಿದ್ರಿ? ಅನಿಲ್ ಅಂಬಾನಿ ಅಂದಾನಿವರೆಗೆ ಮಾಡಿದ್ದೀರಾ. ಅನಿಲ್ ಅಂಬಾನಿಯವರು ಮೊನ್ನೆ ಒಂದು ಅವ್ರ ಕುಟುಂಬದಲ್ಲಿ ಒಂದು ಮದುವೆ ಮಾಡಿದ್ದಾರೆ, 1250 ಕೋಟಿ ಖರ್ಚು ಮಾಡಿದ್ದಾರೆ. ಅದು ಯಾರ ದುಡ್ಡು? ನಮ್ಮ ಜನದ ತೆರಿಗೆ ಅಮೌಂಟ್ನ ಕೇಂದ್ರ ಸರ್ಕಾರ ಅವ್ರು ಮಾಡಿದಂಥ ಸಾಲದಲ್ಲಿ ಮನ್ನಾ ಮಾಡಿದ್ರಲ್ಲ, ಆ ದುಡ್ಡಲ್ಲಿ 1250 ಕೋಟಿ ಖರ್ಚು ಮಾಡಿ ಅವ್ರ ಮಗನ ಮದುವೆ ಮಾಡ್ತಾ ಇದ್ದಾರೆ. ಆದರೆ ಒಬ್ಬ ಬಡವರು ತಮ್ಮ ಮನೆಯಲ್ಲಿ ಮದುವೆ ಮಾಡ್ಕೊಳಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಆದರೆ ಬಡವ್ರ ದುಡ್ಡನ್ನು ತಗೊಂಡೋಗಿ ನೀವು ಕ್ಷೇತ್ರದ ಕೇಂದ್ರ ಸರ್ಕಾರ ಅವ್ರ ಸಾಲ ಮನ್ನಾ ಮಾಡಿದ್ದಲ್ಲದೆ ಇವತ್ತು ದಿವಸ 1250 ಕೋಟಿ ಪ್ರತಿ 2 ವರ್ಷದಲ್ಲಿ 1250 ಕೋಟಿ ಆ ದುಡ್ಡನ್ನ ಖರ್ಚು ಮಾಡಿ ದೊಡ್ಡದಾಗಿ ಮದುವೆ ಮಾಡುವಂಥ ಲೆವೆಲ್ ದೊಡ್ಡ ತನಕ ಹೋಗ್ಬೇಕಂದ್ರೆ ಇದು ಕೇಂದ್ರ ಸರ್ಕಾರ ಮಾಡಿದ್ದಂಥ ಮಲತಾಯಿ ಧೋರಣೆನೇ. ದೇಶದ ಜನಕ್ಕೆ ಕೇಂದ್ರ ಸರ್ಕಾರ ಯೋಗ್ಯವಾಗಿ ಕೊಡಬೇಕಾಗಿದ್ದಂತಹ ಅನುದಾನಗಳು ಕೊಡ್ತಾ ಇಲ್ಲ, ಸಮನಾಗಿ ಕೊಡ್ತಾ ಇಲ್ಲ. ಆದ್ದರಿಂದ ಜನ ಎಚ್ಚೆತ್ಕೊಳ್ತಾ ಇದ್ದಾರೆ. ಜನ ಎಚ್ಚೆತ್ಕೊಳ್ಳೋ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿರಬೇಕಾದ್ರೆ ಎಲ್ಲರೂ ಒಂದೇ ರೀತಿ ಕಾಣಿ ಅಂತ ಹೇಳ್ಬಿಟ್ಟು ಅವತ್ತಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟರು. ಆದರೆ ಮೋದಿ ಜೊತೆಲಿರೋಂಥ ಕೆಲವು MPಗಳು, ಮಿನಿಸ್ಟ್ರುಗಳು ಹೇಳ್ತಾ ಇದ್ದಾರೆ, ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಮೋದಿ ಅವರು ತ್ಯಾಪೆ ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಪಬ್ಲಿಕ್ ಮೀಟಿಂಗಲ್ಲಿ ಯಾವುದೇ ಕಾರಣಕ್ಕೂ ಸಂವಿಧಾನ ಬದಲಾವಣೆ ಆಗಲ್ಲ, ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟು ಬಂದರೂ ಸಹ ಸಂವಿಧಾನ ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ ಮೋದಿ ಜೊತೆಲಿರುವಂಥ MPಗಳು, ಮೋದಿ ಜೊತೆಲಿರುವಂಥ ಮಿನಿಸ್ಟ್ರುಗಳು ಹೇಳ್ತಾ ಇದ್ದಾರೆ, ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಅಂತ. ಆಗಿದ್ಮೇಲೆ ನೀವು ಯಾಕೆ ಅವ್ರ ಜೊತೆಲಿ ಇಟ್ಕೊಂಡಿದ್ದೀರಾ? ನೀವು ಜನ ಇದನ್ನೆಲ್ಲ ಕಣ್ಣು ಮುಚ್ಕೊಂಡು ನೋಡ್ತಾ ಇದ್ದಾರಾ? ದಯವಿಟ್ಟು ಮೋದಿ ಸಾಹೇಬ್ರೆ, ನಿಮ್ಮ ಮೇಲೆ ಅಭಿಮಾನ ಇದೆ. ದೇಶಕ್ಕೆ ನೀವೊಬ್ಬರಿಂದ ಈ ದೇಶ ಉದ್ಧಾರ ಆಗಿಲ್ಲ. 75 ವರ್ಷಗಳಿಂದ ನೀವು 17ನೇ PM ಆಗಿರ್ಬೋದು. ಇವತ್ತಿನ ದಿವಸ ಈ ಹಿಂದೆ ಬಂದವರಂತ ತಮಗೆ ಬೇಕಾದಂಥ ದೊಡ್ಡ ದೊಡ್ಡದು ಕಾರ್ಖಾನೆಗಳನ್ನ ಸಂಸ್ಥೆಗಳನ್ನ ಸೃಷ್ಟಿ ಮಾಡಿದ್ರು ಭಾರತ ದೇಶದಲ್ಲಿ. ಆದರೆ ನೀವೇನು ಮಾಡಿದ್ದೀರಾ? 23 ಕೇಂದ್ರ ಸರ್ಕಾರದಲ್ಲಿದ್ದಂಥ ಸಂಸ್ಥೆಗಳನ್ನ ಖಾಸಗೀಕರಣ ಮಾಡಿದ್ದೀರಾ. 1,15,000 ಕೋಟಿ ಲಕ್ಷ ಕೋಟಿ ಸಾಲ ತಗೊಂಬಂದಿದ್ದೀರಾ. ಅದನ್ನು ಬಡವ್ರಿಗೆ ನೀವು ಉಪಯೋಗ ಮಾಡಿದ್ದೀರಾ. ಡೆವಲಪ್ಮೆಂಟ್ ಮಾಡಬೇಕಾಗಿತ್ತು, ಹೌದು ಕರ್ತವ್ಯ, ನಿಮ್ಮ ಡೆವಲಪ್ಮೆಂಟ್ ಮಾಡಿದ್ದೀರಾ. ಆದರೆ ಹಿಂದಿನ ಸರ್ಕಾರದ ಬಗ್ಗೆ ನೀವು ಚುಚ್ಚುವಂಥದ್ದೇನೂ ಇಲ್ಲ. ಈ ನಿಮ್ಗೆ 10 ವರ್ಷ ಅವಕಾಶ ಕೊಟ್ಟಿದ್ದಾರೆ ಜನ, ಒಂದು ವರ್ಷ ಅಲ್ಲ ಇದು, 10 ವರ್ಷ ಅವಕಾಶ ಕೊಟ್ಟಿದ್ದಾರೆ. ಆದರೆ ಬಡವರು ಬಡವರಾಗೇ ಇದ್ದಾನೆ, ಸಾಹುಕಾರ ಶ್ರೀಮಂತ ಶ್ರೀಮಂತರ ಆಗ್ತಾನೆ ಹೋಗ್ತಾ ಇದ್ದಾನೆ. ದೇಶದಲ್ಲಿ 135 ದೇಶಗಳು ಬಡ ರಾಷ್ಟ್ರಗಳಲ್ಲಿ 115ನೇ ಸ್ಥಾನದಲ್ಲಿ ಭಾರತ ದೇಶ ಇದೆ. ಇದನ್ನ ನೀವು ನಿಮ್ಮ ಅಭಿವೃದ್ಧಿ ಅಂದರೆ ಇದರಲ್ಲಿ ಕಾಣಿಸ್ತಾ ಇದೆ. ದಯವಿಟ್ಟು ಇವತ್ತಿನ ದಿವಸ ಏನು ಚುನಾವಣೆ ನಮ್ಮ ಮುಂದೆ ಬರ್ತಾ ಇದೆ, ರಾಜ್ಯದ ಜನ ಯಾವುದೇ ಕಾರಣಕ್ಕೂ ಯಾರೇ ಏನೇ ಹೇಳಿದ್ರು ಸಹ ತಮ್ಮ ತಮ್ಮ ಗಮನ ಏನಿದ್ರು ಡಿ.ಕೆ. ಸುರೇಶ್ ಅವ್ರಿಗೆ ಮತ್ತು ಡಿ.ಕೆ. ಶಿವಕುಮಾರ್ ಇರ್ಬೋದು, ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯರು ಸಾರ್ ಸಹ ತುಂಬ ವ್ಯವಸ್ಥಿತವಾದ ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದಾರೆ. ಬಡ ಜನಕ್ಕೆ ವ್ಯವಸ್ಥಿತವಾದಂಥ ಕಾರ್ಯಕ್ರಮಗಳು ರೂಪಿಸಿ 2000 ಕೊಡೋದಿರ್ಬೋದು, ಕರೆಂಟ್ ಫ್ರೀ ಮಾಡೋದಿರ್ಬೋದು, ಬಸ್ ಫ್ರೀ ಕೊಡೋದಿರ್ಬೋದು, ಮತ್ತು ರೇಷನ್ ಫ್ರೀ ಕೊಡೋದಿರ್ಬೋದು. ರೇಷನನ್ನು ನಾನು ಫ್ರೀ ಕೊಡ್ತೀನಿ ಬಡವ್ರಿಗೆ ಅಂತ ಹೇಳಿದರೆ ಮೋದಿಯವರು 29 ರೂಪಾಯಿಗೆ ಮಾರಕ್ಕೆ ಹೊರಟಿದ್ದಾರೆ ಅದು ಅಕ್ಕಿನ. ಫುಡ್ ಆ್ಯಕ್ಟಲ್ಲಿ ನಮಗೆ ಬಡವ್ರಿಗೆ ಫ್ರೀಯಾಗಿ ಕೊಡಲಿ ಅಂತ ಹೇಳ್ಬಿಟ್ಟು ದೇಶದಲ್ಲಿ ಮನಮೋಹನ್ ಸಿಂಗ್ ಅವರು ಅಧಿಕಾರಕ್ಕೆ ಬಂದಾಗ ಫುಡ್ ಆ್ಯಕ್ಟ್ನ ತಂದಾಗ ಎಲ್ಲಿ ನೊಂದಂಥ ಜನ ಇದ್ದಾರೆ ಅವ್ರಿಗೆ ಫ್ರೀ ಕೊಡುವಂಥ ಸಮಯದಲ್ಲಿ ನೀವು ಕೇಂದ್ರ ಸರ್ಕಾರ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೊಟ್ಟಂಥ ಸಂಸ್ಥೆನ ಇವತ್ತಿನ ದಿವಸ ನೀವು 29 ರೂಪಾಯಿಗೆ ಮಾರಕ್ಕೆ ಹೊರಟಿದ್ದೀರಾ, 29 ರೂಪಾಯಿ ಕೆಜಿ ಅಕ್ಕಿಗೆ ಮಾರ್ತಾ ಇದ್ದೀರಾ. ಇದು ನೀವು ನ್ಯಾಯವಾಗಿ ನಮಗೆ ಬಡವರು ಕೊಡುವಂಥ ಕೆಲಸನ? ದಯವಿಟ್ಟು ಇನ್ನು ಮುಂದೆ ಆದ್ರೂ ನೀವೇನೇ ಇದ್ರೂ ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷದಲ್ಲಿ ಕುತ್ಕೊಬೇಕು, ಪಾಠ ಕಲಿಬೇಕು. ನೀವು ಮೋದಿ ಸಾಹೇಬ್ರೆ ನೀವೇ ಧೈರ್ಯವಾಗಿ ಕುತ್ಕೊಳ್ಳಿ. ಬೇಕಾದರೆ ದೇಶದ ಜನ ನಿಮ್ಮಿಂದ ಇಲ್ಲ. ನೀವು ಕೆಲವೇ ಕೆಲವು ಮೀಡಿಯಾಗಳನ್ನ ಮುಂದೆ ಇಟ್ಕೊಂಡು ನೀವು ಇಡೀ ದೇಶದಲ್ಲಿ ಮೋದಿ ಪರ ಆಗೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಬಿಂಬಿಸ್ತಾ ಇದ್ದೀರಾ. ಆದರೆ ಒಂದು ಹೆಣ್ಣು ಮಗಳು, ಸೌಜನ್ಯ ಅಂತ ಹೆಣ್ಣು ಮಗಳು, ದಕ್ಷಿಣ ಕನ್ನಡದಲ್ಲಿ ರೇಪ್ ಅಂಡ್ ಮರ್ಡರ್ ಕೇಸ್ ಆಯಿತು. ಇಲ್ಲಿ ತನಕ ನಿಮ್ಮ BJP ಸಂಸದರು ಮಾತನಾಡಲಿಲ್ಲ ಅಂದರೆ ಅದು ಹೆಣ್ಣು ಮಗಳಲ್ವಾ? ನಾಗಾಲ್ಯಾಂಡಲ್ಲಿ ಇಬ್ಬರು ಹೆಣ್ಣು ಮಕ್ಕಳನ್ನ ಬೆತ್ತಲೆಯಾಗಿ ಮೆರವಣಿಗೆ ಮಾಡಿದ್ರು. ಅವತ್ತು ದಿವಸ ನಿಮ್ಮ ಹೆಣ್ಣು ಮಕ್ಕಳು, ನಿಮ್ಮ ಕೇಂದ್ರ ಸರ್ಕಾರದಲ್ಲಿದ್ದಂಥ ಹೆಣ್ಣು ಮಕ್ಕಳು ಮಾತನಾಡಲಿಲ್ಲ. ಆದರೆ ಇವತ್ತಿನ ದಿವಸ ನಾವು ಹೆಂಗಸರ ಪರವಾಗಿದ್ದೀವಿ ಅಂತ ಹೇಳ್ತಿದ್ದೀರಾ. ಶೋಭಾ ಮೇಡಮ್ ಅವ್ರಿಗೆ ಇನ್ನೊಂದು ವಿಷಯ ಹೇಳ್ತೀನಿ, ನಾನು ಇಷ್ಟಪಡ್ತಾ ಇದ್ದೀನಿ ಹೇಳೋದಕ್ಕೆ. ಈ ದೇಶ ಮೋದಿ ಬರೋಕ್ಕೆ ಮುಂಚೆ ಭಿಕ್ಷುಕ ದೇಶ ಆಗ್ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ದಯವಿಟ್ಟು ಆ ಮಾತನ್ನ ನೀವು ವಾಪಸ್ ತಗೊಳ್ರಿ. ನಿಮ್ಮ ತಂದೆ ತಾಯಿ ನೀವಲ್ಲ, ನಿಮ್ಮ ತಂದೆ ತಾಯಿ ಅವತ್ತು ದಿವಸ ಭಿಕ್ಷೆ ಬೇಡ್ತಾ ಇದ್ರೇನೋ? ಯಾವ ಯಾವ ಮುಖ ಎತ್ಕೊಂಡು ನೀವು ನಮ್ಮ ಜನಗಳದ್ದು ಮತ ಕೇಳಕ್ಕೆ ಬಂದಿದ್ದೀರಾ? ನೀವು ಒಬ್ಬ ವಕೀಲೆಯಾಗಿ ನೀನು, ಜವಾಬ್ದಾರಿ ಇರುವಂಥ ವ್ಯಕ್ತಿಯಾಗಿ ನೀನು, ಈ ದೇಶ 10 ವರ್ಷ ಹಿಂದೆಗಡೆ ಭಿಕ್ಷುಕರ ದೇಶ ಆಗಿದ್ದಂದ್ರೆ ನಿಮ್ಮ ತಂದೆ ತಾಯಿ ಭಿಕ್ಷುಕರಾಗಿದ್ರಾ? ಅದನ್ನು ಫಸ್ಟು ಜನಕ್ಕೆ ಹೇಳಿ ನೀವು, ಆ ನಂತರ ಹೇಳಿ ನಮ್ಮ ದೇಶ ಭಿಕ್ಷುಕ ದೇಶ ಅಂತ. ನಮ್ಮ ದೇಶ ಎಲ್ಲ ಸುತ್ತಮುತ್ತ ಇರೋ ದೇಶ ನಾವು ಅಪ್ಕೊಂಡು ಬೆಳೆದಂಥ ದೇಶ, ಶಾಂತಿಯ ನಗರ, ಶಾಂತಿಯ ತೋಟ, ಶಾಂತಿಯ ದೇಶ ಅಂದರೆ ಭಾರತ ದೇಶ ಬಿಟ್ಟರೆ ಬೇರೆ ಯಾವ ದೇಶ ಅಲ್ಲ. ನಿಮ್ಮಿಂದೆಲ್ಲ ಇದಾಗಿದ್ದು. ಈ ಹಿಂದೆ ಹೋರಾಟ ಮಾಡಿ ಈ ದೇಶ ಕಟ್ಟಿದ್ರಲ್ಲ, ಅವರಿಂದ ನಮ್ಮ ದೇಶ ದೇಶ ಆಗಿದ್ದು ಭಾರತ ದೇಶ. ನೀವು 10 ವರ್ಷದಲ್ಲಿ ಭಾರತ ದೇಶನ ಸೃಷ್ಟಿ ಮಾಡಿಲ್ಲ ನೀವು. ದಯವಿಟ್ಟು ನಿಮ್ಮ ನಿಮ್ಮ ಸಣ್ಣ ಸಣ್ಣ ಮಾತುಗಳನ್ನ ಕುಮಾರಸ್ವಾಮಿ ಅವರು ಆಗಿರ್ಬೋದು, ಶೋಭಾ ಅವರು ಆಗಿರ್ಬೋದು, ಮತ್ತು ಏನು ಉತ್ತರ ಕರ್ನಾಟಕದಲ್ಲಿ ಮಾತಾಡೋಂಥ ವ್ಯಕ್ತಿ ಆಗಿರ್ಬೋದು, ಅವ್ರ ಹೆಸರು ಹೇಳೋಕ್ಕೂ ನಮ್ಗೆ ನಾಚಿಕೆ ಆಗುತ್ತೆ. ಆ ವ್ಯಕ್ತಿಗಳ ಅಂತೂ ಸಣ್ಣ ಸಣ್ಣ ವಿಷಯಗಳನ್ನ ಜನಗಳ ಭಾವನೆಗಳನ್ನ ಕಲಿಸುವಂಥ ಕೆಲಸ ಮಾಡಬೇಡ್ರಿ. ಜೊತೆಗೆ ಬೆಂಗಳೂರು ದಕ್ಷಿಣದಲ್ಲಿ ಇವತ್ತಿನ ದಿವಸ ಸೌಮ್ಯ ರೆಡ್ಡಿ ಅವರು ನಿಂತಿದ್ದಾರೆ. ಸತತ 40 ವರ್ಷಗಳಿಂದ ರಾಮಲಿಂಗಾರೆಡ್ಡಿಯವರು ಮಾದರಿ ಚುನಾವಣೆ ಮಾದರಿ ವ್ಯಕ್ತಿ ಎಂದೇ ರಾಜಕೀಯದಲ್ಲಿ ರಾಮಲಿಂಗಾರೆಡ್ಡಿಯವ್ರನ್ನ ಬಿಟ್ಟರೆ ನಾವು ಬೆಂಗಳೂರಲ್ಲಿ ಯಾರನ್ನೂ ಕಾಣೋಕ್ಕಾಗಲ್ಲ. ಅವರು ತಮ್ಮ ಮಗಳನ್ನ ಚುನಾವಣೆಗೆ ನಿಲ್ಲಿಸಿದ್ದಾರೆ. ದಯವಿಟ್ಟು ಮತದಾರ ಬಂಧುಗಳು, ಬೆಂಗಳೂರು ದಕ್ಷಿಣದಲ್ಲಿ ಇವತ್ತಿನ ದಿವಸ ನೀವೇನಾದರೂ ಮತ ಹಾಕಬೇಕು ಅಂತಿದ್ರೆ ಅದು ಇವತ್ತಿನ ದಿವಸ ನೀವು ಮತ ಹಾಕ್ಬೇಕಾದ್ರೆ ರಾಮಲಿಂಗಾರೆಡ್ಡಿ ಅವರ ಮುಖ ನೋಡಿ ನೀವು ಮತ ಹಾಕಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಬಲವಾಗಿದೆ, ಬಡವರ ಪರವಾಗಿ ಪ್ರಬಲವಾಗಿ ಮಾತಾಡ್ತಾ ಇದೆ, ಬಡವರ ಅನುದಾನ ತರೋದ್ರಲ್ಲಿ ಪ್ರಬಲವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಜೊತೆಗೆ ಸಿದ್ದರಾಮಯ್ಯ ಅವರು ಪ್ರಬಲವಾಗಿ ಇಡೀ ದೇಶದಲ್ಲಿ ಮಾದರಿ ಕರ್ನಾಟಕ ಅನ್ನೋ ಒಂದು ಹೆಸರು ತರ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಜನ ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಲ್ಲೇಬೇಕಾಗಿದೆ. ಇವತ್ತಿನ ದಿವಸ ದಲಿತ ಸಂಘಟನೆಗಳಿರ್ಬೋದು, ಇನ್ನು SC STಗಳಿರ್ಬೋದು, ಮತ್ತು ಮುಸ್ಲಿಮ್ಸ್ ಇರ್ಬೋದು, ಮತ್ತು ಮೈನಾರಿಟೀಸ್ ಇರ್ಬೋದು, ಜೊತೆಗೆ ಏನು ಬ್ಯಾಕ್ವರ್ಡ್ ಕಮ್ಯುನಿಟಿ ಇರ್ಬೋದು, ಇವರೆಲ್ಲರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಲ್ಲಿ ಬರ್ತಾ ಇರೋದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಾವು ಉಳಿಸ್ಕೊಳ್ಳೇಬೇಕಾಗಿದೆ. ಈ ಉಳಿಸ್ಬೇಕಾದಂದರೆ ನಮಗೆ ಮೊದಲಿಗೆ ಇವತ್ತು ದಿವಸ ಕಾಣ್ತಾ ಇರೋದು ಅದು ಕಾಂಗ್ರೆಸ್ ಪಕ್ಷ. ಜೊತೆಯಲ್ಲಿ ನಾವು ಇವತ್ತಿನ ದಿವಸ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ.ಕೆ. ಸುರೇಶ್ ಸಾಹೇಬರು 10 ವರ್ಷ 8 ತಿಂಗಳ ಕಾಲ ಅವರು ಮಾಡಿದಂತಹ ಕೆಲಸ ಕಾರ್ಯಗಳ ಬಗ್ಗೆ ಒಂದು ಪಕ್ಷಿ ನೋಟನೂ ಸಹ ತಯಾರು ಮಾಡಿ ಮನೆ ಮನೆಗೂ ಹಂಚ್ತಾ ಇದ್ದಾರೆ. ಈ ಪಕ್ಷಿ ನೋಟನ ಫಸ್ಟು ಏನು ವಿದ್ಯಾವಂತರು ಮತದಾರರಿದ್ದೀರ ನೀವು, ಈ ಪಕ್ಷಿ ನೋಟನ ಪ್ರತಿ ಒಬ್ಬರು ಸ್ಟಡಿ ಮಾಡಿ, ಪ್ರತಿಯೊಬ್ಬರು ಓದ್ರಿ, ಆ ನಂತರ ನೀವು ಮತದಾನ ಮಾಡಿ. ಡಿ.ಕೆ. ಶಿವಕುಮಾರ್ ಯೋಗ್ಯವಾಗಿದ್ದಾರಾ, ಡಿ.ಕೆ. ಶಿವಕುಮಾರ್ ಮತ ಮಾಡಿದ್ರೆ ನಾವು ಬೆಂಗಳೂರು ಗ್ರಾಮಾಂತರದಲ್ಲಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಕಾಣ್ಬೋದು ಅನ್ನೋದ್ರ ಫಸ್ಟು ಈ ಪಕ್ಷಿ ನೋಡಿದ್ರೆ ನೋಡ್ಬಿಟ್ಟು ನೀವು ಧೈರ್ಯವಾಗಿ ಮತ ಕೇಳಬೇಕಾದ್ರಷ್ಟೇ ನಮ್ಮ ವ್ಯಾಪ್ತಿಯಲ್ಲಿರುವಂತಹ ಏನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿದ್ದೀರಾ, ಧೈರ್ಯವಾಗಿ ಮನೆ ಮನೆಗೆ ಹೋಗಿ, ಸಾರ್ ನಮ್ಮ ಡಿ.ಕೆ. ಸುರೇಶ್ ಅವರು ಈ ರೀತಿ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ, 10 ಹಲವು ಕಾರ್ಯಕ್ರಮಗಳು ಮಾಡಿದ್ದಾರೆ, ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಆಗಬೇಕಾದ್ರೆ ಈ ರಾಜ್ಯದಲ್ಲಿ ಕರ್ನಾಟಕದಲ್ಲಿರುವಂಥ MPಗಳು ಅತಿ ಹೆಚ್ಚಿನ ಜನ ಗೆದ್ದು ಹೋಗ್ಬೇಕಾಗಿರೋದ್ರಿಂದ ಪ್ರತಿಯೊಬ್ಬರು ಈ ಸಾರಿ ಕರ್ನಾಟಕ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅಂತ ಹೇಳ್ಬಿಟ್ಟು ಮನೆ ಮನೆಗೂ ಏನು ಬೆಂಗಳೂರು ದಕ್ಷಿಣದಲ್ಲಿರುವಂಥ ವ್ಯಕ್ತಿಗಳು ಮತ್ತು ಗ್ರಾಮಾಂತರದಲ್ಲಿರುವಂಥ ವ್ಯಕ್ತಿಗಳು ಯಾರೇ ಆಗಿರ್ಬೋದು ಇಡೀ ರಾಜ್ಯದಲ್ಲಿ ಧೈರ್ಯವಾಗಿ ಹೇಳ್ರಿ, ಇವತ್ತಿನ ದಿವಸ ಸಿದ್ದರಾಮಯ್ಯ ಸರ್ಕಾರ ಬಂದಾದ್ಮೇಲೆ ಬಡಪರವಾಗಿ ಕೆಲಸ ಮಾಡ್ತಾ ಇದೆ, ಬಸ್ ಫ್ರೀ ಕೊಡ್ತಾ ಇದೆ, 2000 ರೂಪಾಯಿ ಕೊಡ್ತಾ ಇದೆ. ಒಂದು ಸಣ್ಣ ಕುಟುಂಬಕ್ಕೆ ಇವತ್ತಿನ ದಿವಸ 4000 ರೂಪಾಯಿಂದ 5000 ರೂಪಾಯಿ ಅನುದಾನ ಹೋಗ್ತಾ ಇದೆ. ಆದ್ರಿಂದ ಇದನ್ನು ಹೆಚ್ಚಿನ ರೀತಿ ಮಾಡಬೇಕಾದ್ರೆ ನೀವು ಕಾಂಗ್ರೆಸ್ಗೆ ಬೆಂಬಲ ನೀಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ಳಿ ಅಂತೇಳಿ. ಇನ್ನು ಕೇವಲ 6 ದಿವಸ ಇರೋದು ನಮ್ಗೆ ಅವಕಾಶ. ಈ 6 ದಿವಸದಲ್ಲಿ ಏನು ಕಾಂಗ್ರೆಸ್ ಪಕ್ಷದ ಬೂತ್ ಏಜೆಂಟ್ರುಗಳಿದ್ದೀರಾ, ಬೂತ್ ಅಧ್ಯಕ್ಷರುಗಳಿದ್ದೀರಾ, ಕಾಂಗ್ರೆಸ್ ಪಕ್ಷದ ರೂವಾರಿಗಳಿದ್ದೀರಾ, ಎಲ್ಲರೂ ಸಹ ಮನೆ ಮನೆಗೆ ಹೋಗ್ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚಿನ ರೀತಿ ಮತ ತಗೊಂಬಂದಿದೆ. ಆದರೆ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರು ಇನ್ನೂ ಹೆಚ್ಚಿನ ರೀತಿ ಬಡವರು ಸೇವೆ ಮಾಡ್ತಾರೆ ಅಂತೇಳಿ ಈ ಮೂಲಕ ನಾನು ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷದವ್ರಿಗೂ ಸಹ ನಾನು ಮನವಿ ಮಾಡ್ಕೊತೀನಿ. ಇನ್ನು 6 ದಿವಸ ನೀವು ಎಚ್ಚೆತ್ಕೊಂಡು ನೀವು ಮುನ್ಗಿದ್ದೆ ಆದರೆ ಖಂಡಿತ ನಮಗೆ ಕಷ್ಟ ಕಾಲಗಳು ಶುರುವಾಗುತ್ತೆ. ಆದ್ರಿಂದ ಇವತ್ತಿನ ದಿವಸ ನೀವುಗಳು ದಾರಿಗೆ ಬೀದಿಗೆ ಬಂದು ಬೀದಿ ಬೀದಿಲಿ ಹೋಗಿ ನೀವು ಕೆಲಸ ಮಾಡಿದ್ದೀರಾ, ಕಾಂಗ್ರೆಸ್ ಪಕ್ಷ ಕೆಲಸ ಮಾಡಿದ್ದೆ, ನೀವ್ಯಾಕೆ ಕಾರ್ಯಕರ್ತರುಗಳು ಯಾಕೋ ಅವ್ರ ಮನೆಗಳು ಬಡವ್ರ ಮನೆ ಹತ್ರ ಹೋಗಿ ಹೇಳೋಕ್ಕಾಗಲ್ಲ, ಶ್ರೀಮಂತರ ಮನೆ ಹತ್ರ ಹೋಗಿ ಹೇಳೋಕ್ಕಾಗಲ್ಲ. ಈ ಒಂದು ಕೈ ಬಿಡಿನ ತೋರಿಸಿ ಸಾಕು. ಯಾರೇ ವಿರೋಧ ಪಕ್ಷದ ನಾಯಕರಿರ್ಬೋದು, ಯಾರೇ ವಿರೋಧ ಪಕ್ಷದ ಕಾರ್ಯಕರ್ತರಿರ್ಬೋದು, ಅವ್ರು ಏನಾದ್ರು ನಿಮ್ಮನ್ನ ಪ್ರಶ್ನೆ ಮಾಡಿದ್ದೆ ಆದರೆ ಇದೊಂದು ಕೈ ಬಿಡಿ ಕೊಡಿ ಸಾಕು ಅವ್ರಿಗೆ. ಅವ್ರು ಓದಿದ್ದೆ ಆದರೆ ಖಂಡಿತ ಈ ಕೈಪಿಡಿನ ಓದಿದ್ದೆ ಆದರೆ ಖಂಡಿತ ಅವ್ರ ಮನೇಲಿ ಎಷ್ಟು ಓಟ್ ಇದಾವೆ ಅಷ್ಟು ಓಟನ್ನು ಕಾಂಗ್ರೆಸ್ಗೆ ಹಾಕೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ನಾವು ಮಾಡಬೇಕಾಗಿರೋದು ಇವತ್ತಿನ ದಿವಸ ಕಾರ್ಯಕರ್ತರುಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು ಇವತ್ತು ಮನೆ ಮನೆಗಿಂತ ಕೈಪಿಡಿನ ತಲುಪಿಸಿ ವಿದ್ಯಾವಂತರನ್ನ ನಾವು ವಿದ್ಯಾವಂತ ಮತದಾರರನ್ನ ಹೆಚ್ಚಿನ ರೀತಿ ಮತ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದೆ. ಆದರೆ ಹೆಚ್ಚಿನ ರೀತಿ ಅಭೂತಪೂರ್ವವಾದಂಥ ಗೆಲುವನ್ನ ಡಿ.ಕೆ. ಸುರೇಶ್ ಅವ್ರ ಜೊತೆಗೆ ಇಡೀ ಕರ್ನಾಟಕದಲ್ಲಿ 20ರಿಂದ 22 ಸೀಟು ಕಾಂಗ್ರೆಸ್ ಪಕ್ಷ ಖಂಡಿತವಾಗೂ ಬರುತ್ತೆ. ಆದ್ರೆ ನಾವು ಮಾಡಬೇಕಾಗಿರೋದು ಕಾಂಗ್ರೆಸ್ ಪಕ್ಷದ ತಳಮಟ್ಟದ ಕಾರ್ಯಕರ್ತರುಗಳು ಇವತ್ತು ದಿವಸ ಈ ಕೆಲಸ ಮಾಡಬೇಕು. ಎಲ್ಲ ಮತದಾರರು ಸಹ ಡಿ.ಕೆ. ಸುರೇಶ್ ಅವರ ಕ್ರಮ ಸಂಖ್ಯೆ 2, ಅವರ ಚಿಹ್ನೆ ಹಸ್ತದ ಗುರುತು. ದಯವಿಟ್ಟು ಎಲ್ಲ ಬಡ ಜನಾಂಗಗಳು ಸಹ ಬೆಳಿಗ್ಗೆಯಿಂದ ಬೆಳಿಗ್ಗೆ 7 ಗಂಟೆಗೆ ಚುನಾವಣೆ ಪ್ರಾರಂಭ ಆದರೆ ಸಾಯಂಕಾಲ 6 ಗಂಟೆ ಇರುತ್ತೆ. ಯಾರೂ ಸಹ ಒಂದು ದಿವಸ ನೀವು ಯೋಚನೆ ಮಾಡಿ ಕೆಲಸ ಕಾರ್ಯ ಇದೆ ಅಂದ್ಬಿಟ್ಟು ಹೋಗಿ ಮತದಾನದಿಂದ ವಂಚಿತರಾದರೆ ಮುಂದೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ನೀವು ಸೂರು ತಗೊಳ್ಳೋಂಥ ಕೆಲಸ ಇರ್ಬೋದು, ನಿಮ್ಮ ಮಕ್ಕಳ ಸ್ಕಾಲರ್ಶಿಪ್ ಅಂತ ಇರ್ಬೋದು, ಇಂಥ ಕೆಲಸಗಳು ಖಂಡಿತ ನೀವು ಕಳ್ಕೊತೀರ. ದಯವಿಟ್ಟು ಒಂದು ದಿವಸ ರಜಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕಾಗಿ ಡಿ.ಕೆ. ಸುರೇಶ್ ಅವ್ರದ್ದು ಕ್ರಮ ಸಂಖ್ಯೆ 2, ಅವರ ಹಸ್ತದ ಗುರುತಿಗೆ ಮತ ನೀಡಬೇಕು. ಜೊತೆಗೆ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಾಗಿರಲೂ ಸಹ ನೀವು ಈ ಸಾರಿ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಉಳಿಬೇಕು, ಈ ದೇಶ ಉಳಿಬೇಕು ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಮತ ನೀಡಬೇಕು ಅಂತೇಳಿ ಈ ಮೂಲಕ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.